Hi friends, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ನಾನಿವತ್ತು ಮಾವಿನ ಹಣ್ಣು ಸಾಂಬಾರನ್ನ ನಿಮಗೆ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಲೆನಾಡವರಾಗಿ ಮಳೆಗಾಲ ಬಂತಂದರೆ ಮಾವಿನ ಹಣ್ಣು ಸಾಂಬಾರು ತಿಂದಿಲ್ಲ ಅಂತಂದರೆ ಏನೋ ಒಂಥರ ಮನಸ್ಸಿಗೆ ಬೇಜಾರು. ಊರಲ್ಲಿದ್ದರೆ ಕಾಡು ಮಾವಿನ ಹಣ್ಣು ಸಿಗತ್ತೆ, ಹಾಗಾಗಿ ಸಾಂಬಾರು ಮಾಡ್ಕೊಬೋದು. ಆದರೆ ಇಲ್ಲಿ ಮಾವಿನ ಹಣ್ಣು ಸಿಗಲ್ಲ, ಹಾಗಾಗಿ ಅಂಗಡಿಯಿಂದ ಸಿಗೋ ಮಾವಿನ ಹಣ್ಣಲ್ಲೇ ಯಾವ ರೀತಿ ಸಾಂಬಾರು ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದು ಕಂಪೇರ್ ಮಾಡಿದ್ರೆ ಅದ್ರ ರುಚಿ ಇದಕ್ಕೆ ಬರಲ್ಲ, ಆದರೂ ಅದು ಅಂದ್ಕೊಂಡೆ ನಾವು ಇವಾಗ ತಿನ್ನಬೇಕಷ್ಟೇನೆ. ನಾನಿಲ್ಲಿ ಅಂಗಡಿನಲ್ಲಿ ಸಿಗೋ ಕಸ್ಮಾವು ಅಂತ ಹೇಳ್ತಾರಲ್ಲ, ಅದನ್ನೇ ತೊಗೊಂಡಿದ್ದೀನಿ. ಇಲ್ಲಿಂದ ಐದು ಮಾವಿನ ಹಣ್ಣು ತೊಗೊಂಡಿದ್ದೀನಿ ನಾನು. ನೀಟಾಗಿ ಇದನ್ನೊಂದೆರಡು ಸಲ ತೊಳಿಬೇಕು. ತೊಳೆದು ಸೊನೆ ಎಲ್ಲ ತೆಗೆದು ಇದ್ರ ಸಿಪ್ಪೆನ ಬೇರೆ ಮಾಡ್ಕೊತಾ ಇದ್ದೀನಿ. ನಮಗೆ ಮಾವಿನ ಹಣ್ಣು ಸೀಸನ್ ಬಂತಂದರೆ ಈ ಮಳೆಗಾಲದಲ್ಲಿ ಮ ಮಲೆನಾಡವ್ರಿಗೆ ಮಾವಿನ ಹಣ್ಣು, ಅಣಬೆ, ಮೀನು ಇದೆಲ್ಲ ತಿಂದಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ಅಲ್ಲದೆ ನನಗೆ ಮಾವಿನ ಹಣ್ಣು ಸಾಂಬಾರು ಮಾಡಬೇಕಾದ್ರೆ ನಮ್ಮ ದೊಡ್ಡಪ್ಪ ಯೋಚನೆ ಆಗ್ತಿದ್ರು. ಅವ್ರು ಒನ್ ಇಯರ್ ಆಯಿತು ತೀರ್ಕೊಂಡು. ಆದರೆ ಅವ್ರು ನಾವು ಯಾವಾಗ ಊರಿಗೆ ಹೋದರೂ ಒಂದಾದರೂ ಮಾವಿನ ಹಣ್ಣು ನಾವು ಹೋಗಿದ್ದೀವಿ ಅಂದ್ಬಿಟ್ಟು ತರ್ತಾಯಿದ್ರು. ಆವಾಗ ನನಗೆ ತುಂಬ ಯೋಚನೆ ಆಯಿತು, ದೊಡ್ಡಪ್ಪ ಇದ್ದಿದ್ರೆ ಯಾವಾಗಲೂ ತರ್ತಿದ್ರಲ್ವ ನಾವು ಊರಿಗೆ ಹೋದಾಗ ಅಂತ. ಒಂದು ಅಥವಾ ಎರಡು ಮಾವಿನ ಹಣ್ಣಾರು ಇಟ್ಕೊಂಡು. ಬೆಂಗಳೂರಲ್ಲಿ ಮಕ್ಳಿಗೆ ಮಾವಿನ ಹಣ್ಣು ಸಿಗಲ್ಲ, ನಮ್ಮೂರು ಮಾವಿನ ಹಣ್ಣು ಅಂತ ಮಾವಿನ ಹಣ್ಣು, ಹಲಸಿಕಾಯಿ ಏನಾದರೂ ಸರಿ ಸ್ವಲ್ಪನಾದ್ರೂ ಎತ್ಕೊಂಡು ತೊಗೊಂಬಂದು ಕೊಡ್ತಾಯಿದ್ರು. ಇವಾಗ ನಾನು ಮಾವಿನ ಹಣ್ಣು ಸಾಂಬಾರು ಮಾಡಬೇಕಾದ್ರೆ ನಮ್ಮ ದೊಡ್ಡಪ್ಪ ಯೋಚನೆ ಆಗ್ತಾಯಿದ್ರು. ಅದೇ ನನ್ನ ಮಗಂಗೂ ಹೇಳ್ತಾಯಿದ್ದೆ, ಅಜ್ಜ ನೋಡಿ ಈ ರೀತಿ ಎಲ್ಲ ಮಾಡ್ತಾಯಿದ್ರು, ಇವಾಗ ನೋಡಿ ಮಾವಿನ ಹಣ್ಣೇ ಇಲ್ಲ ಅಂತ ಹೇಳ್ತಾಯಿದ್ದೆ ಅವನಿಗೂ. ಸಿಪ್ಪೆ ತೆಗ್ದಿರೋ ಮಾವಿನ ಹಣ್ಣನ್ನ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಊರು ಮಾವಿನ ಹಣ್ಣಲ್ಲಾದರೆ ಈ ಸಿಪ್ಪೆ ತೆಗಿವಾಗಲೇ ಅದ್ರ ಜೊತೆನೇ ಪಲ್ಪು ಜಾಸ್ತಿ ಹೋಗುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಕಿವುಚ್ಕೊತಾ ಇದ್ದೀನಿ. ಅದಕ್ಕೂ ಮೊದಲು ಮಾವಿನ ಹಣ್ಣನ್ನ ನೀಟಾಗಿ ಒಂದೆರಡು ಸಲ ತೊಳ್ಕೊಳ್ಳಿ. ಹಣ್ಣು ತುಂಬ ದಿನ ಕೆಡಬಾರ್ದು ಮತ್ತು ಬೇಗ ಹಣ್ಣಾಗಲಿ, ಹಾಗೆಲ್ಲ ಕಲರ್ ಬರಲಿ ಅಂದ್ಬಿಟ್ಟು ಅವರು ಕೆಮಿಕಲೆಲ್ಲ ಹಾಕಿರ್ತಾರೆ. ಹಾಗಾಗಿ ನೀಟಾಗಿ ಒಂದೆರಡು ಸಲ ತೊಳ್ಕೊಳ್ಳಿ. ಅಥವಾ ಸಾಧ್ಯ ಆದರೆ ಒಂದು ಹತ್ತು ನಿಮಿಷ ಮೊದಲು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀವು ನೆನೆಯೋಕೆ ಇಟ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ರೀತಿ ನಾನು ನೀರೆಲ್ಲ ಹಾಕ್ಕೊಂಡು ನೀಟಾಗಿ ಕಿವುಚ್ಕೊಂಡಿದ್ದೀನಿ. ಇವಾಗ ಈ ಸಿಪ್ಪೆನೆಲ್ಲ ಹಿಂಡಿ ನಾನು ಬಿಸಾಕ್ತಾ ಇದ್ದೀನಿ. ರಸ ಮಾತ್ರ ನಾನು ಎತ್ತಿಕ್ಕೊತಾ ಇದ್ದೀನಿ. ಅದೇ ನೀವು ಕಾಡು ಮಾವಿನ ಹಣ್ಣಿನಲ್ಲಾದರೆ ಸ್ವಲ್ಪ ಸಿಪ್ಪೆನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಆದರೆ ಈ ಮಾವಿನ ಹಣ್ಣಲ್ಲಿ ಹಾಕಿದ್ರೆ ಚೆನ್ನಾಗಿ ಅನಿಸಲ್ಲ ಅದು. ನೋಡಿ, ನೀಟಾಗಿ ಎಲ್ಲ ಹಿಂಡಿ ತೆಗಿತಾ ಇದ್ದೀನಿ. ನೋಡಿ, ಇಷ್ಟು ರಸ ಬಂದಿದೆ ಇದರಲ್ಲಿ. ನೀವು ನೀರು ಹಾಕೋ ಬದಲು ಇದನ್ನೇ ಯೂಸ್ ಮಾಡ್ಕೊಬೋದು. ನಾನು ಸಿಪ್ಪೆ ಸುಲಿದಿಟ್ಟಿದ್ನಲ್ಲ ಮಾವಿನ ಹಣ್ಣು, ಅದನ್ನು ಇದರಲ್ಲೇ ಹಾಕ್ಕೊಂಡು ಅದನ್ನು ಅಷ್ಟೇ ನೀಟಾಗಿ ಕಿವುಚ್ಕೊತಾ ಇದ್ದೀನಿ. ಪಲ್ಪ್ನ ಬೇರೆ ಮಾಡ್ಕೊತಾ ಇದ್ದೀನಿ ಹಣ್ಣಿಂದ. ಇದೊಂದು ನೈಂಟಿ ಪರ್ಸೆಂಟಷ್ಟು ನೀವು ಬೇರೆ ಮಾಡ್ಕೊಬೇಕು, ಇದರಲ್ಲೇ ಬಿಡಬೇಡಿ. ಆದಷ್ಟು ಚಿಕ್ಕ ಚಿಕ್ಕದಾಗಿ ನೀವು ಪೀಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಪಲ್ಪ್ ಥರ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೋಡಿ, ಈ ರೀತಿ ಇದೆ. ನಾನಿಲ್ಲಿ ಒಟ್ಟು ಐದು ಮಾವಿನ ಹಣ್ಣು ತೊಗೊಂಡಿದ್ದೆ. ಒಂದು ನಾಲ್ಕು ಜನಕ್ಕೆ ಒಂದು ಎರಡು ಟೈಮ್ಗೆ ಆಗುತ್ತೆ ಇದು ಸಾಂಬಾರು. ಅಲ್ಲದೆ ನಮ್ಮಲ್ಲಿ ಸ್ವಲ್ಪ ಮಾವಿನ ಹಣ್ಣು ಸಾಂಬಾರು ಇಷ್ಟಪಡೋದ್ರಿಂದ ಸ್ವಲ್ಪ ನಾನು ಜಾಸ್ತಿನೇ ಮಾಡ್ಕೊಂಡಿದ್ದೀನಿ.
ಈ ಸೀಸನ್, ಈ ಮಾವಿನ ಹಣ್ಣು ಸೀಸನಲ್ಲಿ ಬಂತಂದರೆ ವರ್ಷಕ್ಕೆ ಒಂದು ಎರಡು ಸಲ ಮೂರು ಸಲನಾದ್ರೂ ಮೂರು ದಿನ ಆದ್ರೂ ಈ ಸಾಂಬಾರನ್ನ ಮಾಡಲೇಬೇಕು. ಇವಾಗ ಕಿವುಚುವಾಗಲೇ ಬಾಯಲ್ಲಿ ನೀರು ಬರ್ತಾ ಇರತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ ಇವಾಗ ಇದನ್ನೆಲ್ಲ ಕಿವುಚಿದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿ ಹೇಗೆ ಬಂತು ವಿಡಿಯೋ ಅನ್ನೋದನ್ನು. ನೋಡಿ ಇವಾಗ ಎಲ್ಲ ಪಲ್ಪನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಖಾರಕ್ಕೆ, ನಮ್ಮ ಖಾರಕ್ಕೆ ಅನುಗುಣವಾಗಿ ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಬೋದು. ನಾನಿಲ್ಲಿ ಮಾವಿನ ಹಣ್ಣೆ ಅರಿಶಿನ ಕಲರ್ ಇರೋದ್ರಿಂದ ನಾನು ಹಾಕ್ಕೊಂಡಿಲ್ಲ. ಅಲ್ಲದೆ ನೀವು ಜೀರಿಗೆನ ಸ್ವಲ್ಪ ಬೆಚ್ಚ ಮಾಡಿಬಿಟ್ಟು ಅದನ್ನು ಸಹ ಕುಟ್ಟಿ ಪುಡಿ ಮಾಡಿ ಇದರಲ್ಲಿ ಹಾಕ್ಕೊಬೋದು, ಅದು ಚೆನ್ನಾಗಿರುತ್ತೆ. ನಾನು ಅದನ್ನು ಅಷ್ಟೇನೆ ಒಗ್ಗರಣೆಗೆ ಜೀರಿಗೆ ಹಾಕಿರೋದ್ರಿಂದ ಇದಕ್ಕೆ ನಾನು ಜೀರಿಗೆ ಹಾಕ್ಕೊತಾ ಇಲ್ಲ, ಜೀರಿಗೆ ಪೌಡರ್ನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಇವಾಗಲೇ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಇಲ್ದಿರೋ ಥರ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ದಪ್ಪ ದಪ್ಪ ಪಲ್ಪ್ ಇಲ್ದಿರೋ ಥರ ಮಾಡ್ಕೊಳ್ಳಿ. ನೋಡಿ ಇವಾಗ ಇದಾಗಿದೆ. ಇದಕ್ಕೆ ಕೊನೆಯದಾಗಿ ನೀವೊಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಿಸಿ ಬಿಸಿ ಅನ್ನ ಜೊತೆ ಹಾಗೆ ಹಾಕ್ಕೊತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಂದ ಇತ್ತಂದರೆ ಸ್ವಲ್ಪ ನೀರು ಹಾಕಿ ನೀವು ಹೆಚ್ಚು ಮಾಡ್ಕೊಳ್ಳಿ ಇದನ್ನ. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ನಾನಿಲ್ಲಿ ಮಡಿಕೆನಲ್ಲಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಈ ಸಾಂಬಾರಿಗೆ ಸ್ವಲ್ಪ ಸಾಸಿವೆ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ರುಚಿ. ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಫ್ರೈ ಮಾಡ್ಕೋಬೇಕು ಅಂತೇನಿಲ್ಲ, ಈ ಬೆಳ್ಳುಳ್ಳಿ ಫ್ಲೇವರೆಲ್ಲ ಬಿಡಬೇಕು ಅಂತೇನಿಲ್ಲ. ಕೊನೆಯದಾಗಿ ಇದಕ್ಕೆ ಈರುಳ್ಳಿ, ನಾನಿಲ್ಲಿ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದು ಜಜ್ಜಿ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಫುಲ್ ಫ್ರೈ ಆಗಬೇಕಂತೇನಿಲ್ಲ. ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು, ನಿಮಗೇನಾದರೂ ಇಂಗು ಇಷ್ಟ ಆಗುತ್ತೆ ಅನ್ನೋಂಗಿದ್ರೆ ಒಂದು ಚಿಟಕಿ ಇಂಗನ್ನ ಹಾಕ್ಕೊಳ್ಳಿ. ಕೆಲವರು ಇಂಗು ಸ್ಮೆಲ್ನ ಇಷ್ಟಪಡಲ್ಲ, ಅವ್ರು ಬೇಡ ಅನ್ನೋರು ಸ್ಕಿಪ್ ಮಾಡಿ. ಇದೆಲ್ಲ ಹಾಕಿದ ಮೇಲೆ ತುಂಬ ಫ್ರೈ ಮಾಡಬೇಕಂತೇನಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಇದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕಾಗತ್ತೆ. ನೋಡಿ ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ನಾವು ಪಲ್ಪ್ ಮಾಡಿ ಎತ್ತಿಕೊಂಡಿದ್ವಲ್ಲ ಮಾವಿನ ಹಣ್ಣು, ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕಿದ ಮೇಲೆ ನೀವು ಜಾಸ್ತಿ ಹೊತ್ತು ಬಿಸಿ ಮಾಡೋದಕ್ಕೆ ಹೋಗಬಾರ್ದು. ಇದು ಒಂದು ಅರ್ಧ ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಚ್ಚ ಆದ ತಕ್ಷಣ ನೀವು ಇದನ್ನು ಆಫ್ ಮಾಡ್ಕೊಂಬಿಡಿ. ಮಾವಿನ ಹಣ್ಣು ಸ್ವಲ್ಪ ಹುಳಿ ಇದ್ರೇ ಸಾಂಬಾರು ರುಚಿಯಾಗಿರುತ್ತೆ. ನಿಮಗೆ ತುಂಬ ಏನಾದರೂ ಸ್ವೀಟ್ ಇತ್ತಂತಂದರೆ ಸ್ವಲ್ಪ ನೀವು ಬಿಸಿ ಮಾಡ್ಕೊಂಬಿಡಿ ಸಾಂಬಾರನ್ನ ಒಂದು ನಿಮಿಷದಷ್ಟು, ಆವಾಗ ಸ್ವಲ್ಪ ಹುಳಿ ಆಗತ್ತೆ.
ಇಲ್ಲ ನಮಗೆ ಸಿಹಿನೇ ಇಷ್ಟ ಅನ್ನೋರಿದ್ದರೆ ಹಾಗೆ ಹಾಕಿದ ತಕ್ಷಣ ತೆಗೆದುಬಿಡಿ. ನಾನಿವತ್ತಿಲ್ಲಿ ಇದನ್ನು ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಮಾವಿನ ಹಣ್ಣು ಸಾಸಿವೆ ಅಥವಾ ಮಾವಿನ ಹಣ್ಣು ಸಾಂಬಾರು ಏನು ಬೇಕಾದರೂ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಊಟ ಬೇಡ ಅನ್ನೋರು ಇನ್ನೂ ಎರಡು ತುತ್ತು ಜಾಸ್ತಿ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕಮೆಂಟ್ ಮಾಡಿ ಹೇಳಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ friends. Thank you so much for watching. Bye bye.